ಸೊ ನಮ್ಮ ಮನೆಯಲ್ಲಿ ಈ ಥರ ಗಾರೆ ಕೆಲಸನೂ ನಮ್ಮದೇ. ಏನಂತೀರ, ನಿಮ್ಮ ಮನೇಲಿ ಹೆಂಗೆ? ಹಾಂ, ಇದು ಚೇಂಬರ್ ಪ್ಲೇಟು ಕಿತ್ತೋಗ್ಬಿಟ್ಟಿತ್ತು. ಒಂದು ಎರಡು ವರ್ಷದ ಹಿಂದೆ ನಾವು ಈ ಮನೆಗೆ ಬಂದಾಗ ಕಿತ್ಕೊಂಡು ಹೋಗ್ಬಿಡ್ತಾರೆ ಅಂತ ತೆಳ್ಳಗಿರೋದು ಹಾಕಿ ಮುಚ್ಚಿಟ್ಟಿದ್ರು. ಅದು ಈ ಚೇಂಬರ್ ಪ್ಲೇಟು ಗಾಡಿ ಬಂದು ಇದ್ರ ಮೇಲೆ ನಿಂತ್ಕೊಂತು, ಹತ್ತು ಹೋಯಿತು. ನಮ್ಮ ಲಗೇಜಲ್ಲಿರೋ ಆಟೋ, ದೊಡ್ಡ ಆಟೋ ತಂದಿದ್ರು. ಅದು ಎರಡು ಮೂರು ಆಟೋ ಅಂತ ಮೂರ್ನಾಲ್ಕು ಸಾರಿ ಹೊಡೆದ್ರು, ತುಂಬ ಸಾಮಾನಿತ್ತಲ್ಲ. ಅದು ಒಂದು ಸಾರಿ ಒಳಗೆ ಹೊಕ್ಕಿ ಹೋಯಿತು. ಸೊ ಹಾಕೋಕ್ಕಾಗಿರಲಿಲ್ಲ. ಇವಾಗ ನಿನ್ನೆ ಪ್ಲೇಟ್ ತಂದು ಮತ್ತೆ ಮುಚ್ಚಿ ಇವಾಗ ಇದನ್ನು ಇದು ಮಾಡೋದು. ಸೊ ಗಾರೆ ಕೆಲಸ ನೀವು ನೋಡಿದ್ದೀರಾ ನನ್ನ ವಿಡಿಯೋದಲ್ಲಿ. ಹುಲ್ಲಿನ ಕೆಲಸ ಮಾಲಿನೂ ನಾನೇ, ಇದು ನಾನೇ, ಡ್ರೈವರು ನಾನೇ, ನಮ್ಮ ಮನೇಲಿ ಪೂಜೆನೂ ನಾನೇ, ಅಡುಗೆನೂ ನಾನೇ. ಎಲ್ಲ ಯಾರ್ಯಾರು ಕಿತ್ಕೊಂಡು ಹೋಗ್ಬಿಡ್ತಾರಲ್ಲ, ಸಿಮೆಂಟು ಹಾಕಿಲ್ಲ ಅಂದರೆ ಸುಲಭಕ್ಕೆ ಕಿತ್ಕೊಂಡು ಹೋಗ್ಬಿಡೋದು. ಇದು ಮತ್ತೆ ಸೊರಿಯುತ್ತೆ. ಕರೆಕ್ಟ್ ಆಯಿತು. ಸೊ ಈ ಥರ ಒಂದು ಕವರ್ ತಗೊಂಬಂದಿದ್ದೆ. ಈ ಕವರಲ್ಲಿ ತಂದಿದ್ದು ಫುಲ್ಲು ಇದಾಯಿತು, ಏನು ಅಲ್ಲಿದ್ದಲ್ಲಿಗಾಯಿತು.